ಜಯ ಜಯ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಜಯ ಶಂಕರ ಹರ ಹರ ಶಂಕರ ಜಯ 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 ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮಠದ ನವರಾತ್ರಿಯ ಅಂಗವಾಗಿ ಪ್ರಾರಂಭಿಸಲ್ಪಡಿಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮದ ಮೊದಲನೇ ದಿವಸದ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅದಕ್ಕೂ ಮುಂಚೆ ದೀಪ ಬೆಳಗೋದ್ರೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದರ ಅಂಗವಾಗಿ ಶ್ರೀಮಠದ ಅಧ್ಯಕ್ಷರಾದಂಥ ಶ್ರೀಯುತ VN Hegde ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಮಠದ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದಂಥ ಶ್ರೀ GV ಹೆಗಡೆಯವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ನಂತರದಲ್ಲಿ ಶ್ರೀ ರಾಮಕೃಷ್ಣ ಶೇರುಗಾರ್ ಅವರು ಆಡಳಿತ ಮಂಡಳಿಯ ಸದಸ್ಯರು ಮತ್ತು ರಾಮಕ್ಷತ್ರಿಯ ಸಂಘದ ಹಿರಿಯರು ಆದಂಥ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಶ್ರೀ ಪ್ರಕಾಶ್ ಹೆಗಡೆಹಳ್ಳಿ ಸಂಚಾಲಕರು ನಮ್ಮ ಸಾಂಸ್ಕೃತಿಕ ಸಮಿತಿ ಅವರು ವೇದಿಕೆಗೆ ಬರಬೇಕು.
ನಾವು ಈ ಕಾರ್ಯಕ್ರಮವನ್ನು ಹೆಚ್ಚಿಗೆ ಹೊತ್ತು ತೆಗೆದುಕೊಳ್ಳಲಿಕ್ಕಿಲ್ಲ. ಪ್ರಾರಂಭದಲ್ಲಿ ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ಚಾಲು ಮಾಡಿಕೊಡ್ಬೇಕು ಅಂಥೇಳಿ ವೇದಿಕೆಯಲ್ಲಿ ಆಸೀನರಾದಂಥ ಸನ್ಮಾನಿತರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ.
ಹೇಳಿ ದೀಪ.
ಶ್ರೀಮಠದ ವ್ಯವಸ್ಥಾಪಕರಾದಂಥ ಶ್ರೀಯುತ ಡಿ ವಿ ಹೆಗಡೆ ವೇದಿಕೆ ಬರಬೇಕು. ಧನ್ಯವಾದಗಳು. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕಳೆದ 19 ವರ್ಷದಿಂದ ನಡೀತಾ ಇದೆ. ಇದು 20ನೇ ವರ್ಷ. ಮಧ್ಯ ಒಂದು ಕೊರೋನಾ ಕಾಲದಲ್ಲಿ ಒಂದು ವರ್ಷ ಅದಕ್ಕೆ ನಡೆಸಲಿಕ್ಕಾಗಲಿಲ್ಲ. ಇಲ್ಲದವರು 21ನೇ ಕಾರ್ಯಕ್ರಮ ಆಗ್ತಾ ಇತ್ತು. ಇದು 20ನೇ ಕಾರ್ಯಕ್ರಮ.
ಈ ಕಾರ್ಯಕ್ರಮವನ್ನು 20 ವರ್ಷದ ಹಿಂದೆ ಶ್ರೀಗಳವರ ಆಶೀರ್ವಾದದೊಂದಿಗೆ, ಅವರ ಮಾರ್ಗದರ್ಶನದಲ್ಲಿ, ಆಗ ಶ್ರೀಯುತ VN Hegde ಅವರು ಕಾರ್ಯದರ್ಶಿಯಾಗಿದ್ದರು. ಅವರ ಅನುಮತಿ, ಅವರ ಒಂದು ಒಪ್ಪಿಗೆಯ ಮೇರೆಗೆ ಅವರನ್ನು ಕೇಳಿಕೊಂಡು ನಾನೇ ಸ್ವತಃ ಕೇಳಿದೆ. ಅವಾಗ ಹೀಗೆ ಮಾಡಿದರೆ ಅನುಕೂಲ ಆಗ್ತದೆ, ಯಾಕೆಂದರೆ ಆಗ ಹಳೆ ಮಠ ಇತ್ತು. ಗುರುಗಳು ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡುವಾಗ ಶ್ರೀಚಕ್ರ ಪೂಜೆಯನ್ನು ಹೊರಗೆ ಪೋಳಿ ಮೇಲೆ ಕುತ್ಕೊಂಡು ಮಾಡ್ತಾಯಿದ್ರು. ಬಂದ ಜನರೆಲ್ಲ ಸ್ವಲ್ಪ ಗೌಜಿ ಮಾಡ್ತಾಯಿದ್ರು. ಅದನ್ನು ಹೇಗೆ ನಿವಾರಿಸಬೇಕು ಅನ್ನೋ ಒಂದು ಇದು ಗೊತ್ತಾಗಲಿಲ್ಲ. ಆಗ ನನಗೊಂದು ವಿಚಾರ ಬಂತು, ನಾವು ಮಧ್ಯಾಹ್ನ ಮೇಲೆ ಈ ರೀತಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರಿಂದ ಬಂದಂಥ ಭಕ್ತಾದಿಗಳಿಗೆ, ಶಿಷ್ಯರಿಗೆ ಈ ಒಂದು ಮನೋರಂಜನೆಯೂ ಆಗ್ತದೆ, ಮತ್ತು ಅಲ್ಲಿ ಒಂದು ಗಲಾಟೆಯೂ ತಪ್ತದೆ. ಅದಲ್ಲದೆ ಈ ಒಂದು ಕಾರ್ಯಕ್ರಮದಿಂದ ಜನರು ಮಠಕ್ಕೆ ಬರುವುದು ರೂಢಿ ಆಗ್ತದೆ. ಅದು ಇರಲಿಲ್ಲ ಮುಂಚೆ, ಸ್ವಲ್ಪ ಕಡಿಮೆ ಇತ್ತು, ಏನೋ ಕೆಲವು ಮಂದಿ ಮಾತ್ರ ಬರ್ತಾ ಇದ್ರು. ಹಾಗಾಗಿ ಈ ಎಲ್ಲ ವಿಚಾರವನ್ನು ಮನಗಂಡು ಅವರ ಹತ್ರ ವಿನಂತಿ ಮಾಡಿಕೊಂಡಾಗ ಒಪ್ಪಿಕೊಂಡ್ರು. ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಮುಂಚೆ ಮುಂಚೆ ಒಂದು 2-3 ವರ್ಷ ನಾವು ಮಠದಿಂದಲೇ ಧನ ಸಹಾಯವನ್ನು ತೆಗೆದುಕೊಂಡು ನಾವು ಮಾಡ್ತಾ ಇದ್ವಿ. ಆದರೆ ನಂತರದಲ್ಲಿ ನಾವು ಕೆಲವು ಜನರಲ್ಲಿ ವಿಚಾರಿಸಿದಾಗ, ಅಡ್ಡಪ್ಪ ನಾವು ಕೊಡ್ತೇವೆ, ಮಠದ ಬಗ್ಗೆ ನಾವು ದೇಣಿಗೆಯನ್ನು ಕೊಡ್ತೇವೆ, ಮಾಡಬಹುದು ಅಂತ ಹೇಳಿ ಹೇಳಿದ್ರು. ಅದೇ ರೀತಿ ನಾವು ಸಂಗ್ರಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇಲ್ಲಿವರೆಗೆ ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರಲ್ಲಿ ಹೋದಾಗ ಬಹಳ ಖುಷಿಯಿಂದ ಏನೊಂದು ಬೇಸರ ಮಾಡಿಕೊಳ್ಳದೆ ಇಲ್ಲಿವರೆಗೆ ಪೂರ್ತಿಯಾಗಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ನಮ್ಮ ಮಠದಿಂದ ಏನೂ ತೆಗೆದುಕೊಳ್ಳುವಂಥ ಒಂದು ಇದು ಬರ್ತಾ ಇಲ್ಲ. ಅದಲ್ಲದೆ ನಾವು ಇಲ್ಲಿವರೆಗೆ ಮಠಕ್ಕೆ ಈ ಒಂದು ಸಾಂಸ್ಕೃತಿಕ ಸಮಿತಿಗೆ 4,59,000 ಒಂದು ವಸ್ತು ರೂಪದಲ್ಲಿ ನಾವು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೇವೆ. ಅದರಲ್ಲಿ ಕೆಲವು ವರ್ಷಗಳಿಂದ ಕುರ್ಚಿಯನ್ನು ನಾವು ಕುರ್ಚಿ ಮೊದಲು ಅಷ್ಟೊಂದು ಇರಲಿಲ್ಲ, ನಮಗೆ ತೊಂದರೆ ಬರ್ತಾ ಇತ್ತು. 305 ಕುರ್ಚಿಯನ್ನು ನಾವು ತರಿಸಿದ್ದೇವೆ. ಅದರಂತೆ ಮೈಕ್ ಆಂಪ್ಲಿಫೈಯರ್ 1, SM 58 receiver 1, GT receiver 1, bearing receiver box 1, ಗುರುಗಳ ಫೋಟೋ 1, ಲ್ಯಾಪ್ಟಾಪ್ 1, ಕಪಾಟ್ 1, ಕುರ್ಚಿ ಹೇಳಿದ ಮೊದಲೇ, ಮಿನಿ ಟ್ಯಾಪ್ಲಾಪ್ 1, ಆನಂತರ ಮಿಕ್ಸರ್ 1, ರಿಸೀವರ್ 10, ಸ್ಟ್ಯಾಂಡ್ 10, ರತ್ನಗಂಬಳಿ 3, ಸ್ಪೀಕರ್ ಬಾಕ್ಸ್ 2, ಡಯಾಸ್ ಮೈಕ್ 2, ಆಮೇಲೆ ಕಾರ್ಡ್ಲೆಸ್ ಮೈಕ್ 1, ಹೆಲೋಜನ್ ಲೈಟ್ ಕಲರ್ 3, 2, ಆಮೇಲೆ white light video 4, white halogen ದೊಡ್ಡದು 4, ವೈಟ್ ಹೆಲೋಜನ್ ಸಣ್ಣದು 4. ಹೀಗೆ ಇಷ್ಟು ಒಂದು ಪರಿಕರವನ್ನು ನಾವು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೇವೆ. ನಮಗೆ ಯಾವುದೇ ನಾವು ಅದನ್ನು ಪೂರ್ತಿಯಾಗಿ ನಾವು ಕಾರ್ಯಕ್ರಮ ಮುಗಿದ ನಂತರ ಹೇಗೆ ಎಲ್ಲಿ ಸೇಫ್ ಆಗಿರಬೇಕು ಅದನ್ನು ಇಡ್ತೇವೆ. ನಾವು ಇಲ್ಲಿ ಒಂದು ವಿಂಗಡಣೆ ಮಾಡಿಕೊಂಡಿದ್ದೇವೆ. ಯಾವುದೇ ಮೀಟಿಂಗು ಅಥವಾ ಇವರು ಬನ್ನಿ ಅವ್ರು ಬನ್ನಿ ಅಂತ ಕರೆಯೋ ಪರಿಸ್ಥಿತಿ ಬರೋದಿಲ್ಲ.
ಅದಕ್ಕೆ ಈಗ 2 ವರ್ಷದಿಂದ ಮುಂಚೆ ಜಿ ಜಿ ದೀಕ್ಷಿತರು ಕಳವೆಯವರು ಅಧ್ಯಕ್ಷರಾಗಿದ್ದು, ಅವರು ಸ್ವರ್ಗಸ್ಥರಾದ ನಂತರ ಗುರುಗಳು ನೀನೇ ಅಧ್ಯಕ್ಷ ಆಗಬೇಕು ಅಂತ ಹೇಳಿದರು. ಅದೇ ರೀತಿ ನಾನು ಅಧ್ಯಕ್ಷ ಆದೆ, ಪ್ರಕಾಶ್ ಹೆಗಡೆಯವರು ಇದಾಗ್ತಾ ಇದ್ದಾರೆ. ಇಲ್ಲಿ ನಾನು ಈಗ ಏನೂ ಮಾಡ್ತಾ ಇಲ್ಲ, ಪ್ರತಿಯೊಂದನ್ನು ನಮ್ಮ ಸದಸ್ಯರೇನಿದ್ದಾರೆ ಅವರೇ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖಂಡರು ಅಂತ ಅಂದರೆ ಲಕ್ಷ್ಮೀನಾರಾಯಣ ಹೆಗಡೆ ಕಾನ್ಗೋಡು ಮತ್ತು ಗಣೇಶ್ ಜೋಶಿ. ಇವರು ಊರೆಲ್ಲ ತುಂಬಿ ತಿರುಗಾಡಿ ಪ್ರತಿಯೊಂದು ಮನೆ ಅಂಗಡಿಗೆ ಇದಕ್ಕೆಲ್ಲ ಹೋಗಿ ಸಂಗ್ರಹ ಮಾಡ್ತಾರೆ, ಬ್ಯಾನರ್ ಕಲೆಕ್ಟ್ ಮಾಡ್ತಾರೆ ಮತ್ತು ಇಲ್ಲಿ ಸ್ಟೇಜಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರಂತೆಯೇ ನಮ್ಮ ಮೈಕ್ ಸೆಟ್ಟಿನ ವ್ಯವಹಾರ, ಮೈಕಿನ ವ್ಯವಸ್ಥೆ ಬಾಕಿನೆಲ್ಲ ದತ್ತಾತ್ರೇಯ ಮುಸ್ಕಿಯವರು ಮಾಡ್ತಾ ಇದ್ದಾರೆ. ಆನಂತರ ನಮಗೆ ನಮ್ಮಲ್ಲಿ ಬಾಕಿ ಅದಕ್ಕೆ ಬೇಕಾಗುವಂಥ ಹಾರ್ಮೋನಿಯಂ, ತಬಲ, ತಂಬೂರ ಇದೆಲ್ಲ ಇರೋದಿಲ್ಲ, ಅದನ್ನು ನಮ್ಮ ಪ್ರಕಾಶ್ ಹೆಗಡೆ ಎಲ್ಲವರು ಮತ್ತು
ಮಾಡ್ತಾ ಇದ್ದಾರೆ. ಈ ಇಷ್ಟೇ ಜನರಲ್ಲಿ ನಾವು ಮಾಡಿಕೊಂಡು ನಿರ್ವಹಣೆ ಮಾಡ್ತಾ ಬಂದಿದ್ದೇವೆ. ಇದುವರೆಗೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದರಲ್ಲೂ ಸಹ ಈ ವರ್ಷ ಅಂತೂ ಇದೆಲ್ಲ ನೀವು ನೋಡಿರ್ಬೋದು, ಬ್ಯಾನರ್ ಹಾಕಿ ವರ್ಷಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ಅದಕ್ಕೆಲ್ಲ ಶ್ರೀಗಳವರ ಕೃಪಾಶೀರ್ವಾದ ಮತ್ತು ನಮ್ಮ ಮಠದ ಆರಾಧ್ಯ ದೇವರ ಕೃಪೆ ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರು ಮತ್ತು ಉಳಿದ ಎಲ್ಲರದ್ದು ಸಹಕಾರ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಹೆಚ್ಚಿನ ದಿವಸದಲ್ಲಿ ಇನ್ನೂ ಹೆಚ್ಚಿನಾಗಿ ಇದು ಮಾಡಿ. ಇವತ್ತು ನೀವು ಈ ಸ್ಟೇಜ್ ನೋಡಿರ್ಬೋದು. ಇದನ್ನ
ನಮ್ಮ ಹುಳುಗೋಡದ ಬಂಧುಗಳು ಅವರು ಆರ್ ಎ ಹೆಗಡೆಯವರು ನಮ್ಮ ಇವರಿದ್ದಾರಲ್ಲ, ಕಾರ್ಯದರ್ಶಿಯವರು ಆರ್ ಎ ಭಟ್ರು, ಅವರ ಮುಖಂಡತ್ವದಲ್ಲಿ ನಿನ್ನೆ ರಾತ್ರಿ ಬಂದು 1:30 ಗಂಟೆವರೆಗೆ ಇದನ್ನು ಮಾಡಿ ಹೋಗಿದ್ದಾರೆ. ಅದೇ ರೀತಿ ನಮ್ಮ ಇವರು ಸಹ ನಮ್ಮ ಸಮಿತಿಯ ಇವರು ಸಹ ಕೈ ಜೋಡಿಸಿದ್ದಾರೆ. ಹೀಗಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಇನ್ನು ತಮ್ಮೆಲ್ಲರ ಸಹಕಾರ ಸಹಾಯ ಬೇಕು ನಮಗೆ. ಮುಖ್ಯವಾಗಿ ನಮಗೆ ಮುಂದಿನ ಪ್ರೇಕ್ಷಕರು ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾರೆ. ಅವರು ಸಹ ತಾವು ಬರುವಾಗ ಅವರನ್ನು ಕರೆದುಕೊಂಡು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತೇನೆ. ಅಧ್ಯಕ್ಷರು ಇದು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದೇನೆ. ಅಧ್ಯಕ್ಷರು ಒಂದು ನಾಟಕ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀಮಠದ ಆರಾಧ್ಯ ದೇವರಾದ ಶ್ರೀ ಲಕ್ಷ್ಮೀ ನರಸಿಂಹ, ಶ್ರೀ ರಾಜರಾಜೇಶ್ವರಿ, ಶ್ರೀ ಚಂದ್ರಮೌಳೀಶ್ವರನ್ನ ಸ್ಮರಿಸಿ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರ ಪಾದಾರವಿಂದಗಳಿಗೆ ವಂದಿಸಿ ಹಾಗೂ ಶ್ರೀ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳವರ ಪಾದಾರವಿಂದಗಳಿಗೆ ವಂದಿಸಿ ಬಂದಿರತಕ್ಕಂತಹ ಎಲ್ಲ ಕಲಾಭಿಮಾನಿಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಂದರೆ ನವರಾತ್ರಿಯ ಈ ಒಂದು ಉತ್ಸವದ ಸಂದರ್ಭದಲ್ಲಿ ಅತಿ ಅವಶ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಮನಸ್ಸು ಉಲ್ಲಸಿತವಾಗಿರಬೇಕು ಅಂತಂದರೆ ಸಂಗೀತ ಹಾಗೂ ಇಂತಹ ಭಜನೆ, ಇಂತಹ ಕಾರ್ಯಕ್ರಮಗಳನ್ನು ನೋಡಿದಾಗ, ಕೇಳಿದಾಗ, ಮಾಡಿದಾಗ ಆ ಮನಸ್ಸಿಗೆ ಉಲ್ಲಾಸ ಬರ್ತದೆ. ಆ ಉದ್ದೇಶದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ನಮ್ಮ ಸಂಸ್ಕೃತಿಯಲ್ಲಿ ಅದು ಇದೆ, ಅದು ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮಗಳಾಗಿರಬೇಕು. ಈಗ ನಾವು ನೋಡ್ತಾ ಇದ್ದೇವೆ, ಹಲವಾರು ವಿಕೃತಿಯ ಸಂಗೀತವನ್ನು ನಮ್ಮಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಪಾಶ್ಚಿಮಾತ್ಯ ಸಂಗೀತವನ್ನು. ಆದರೆ ನಮ್ಮ ಭಾರತದಲ್ಲಿ ಈ ಸಂಗೀತಕ್ಕೆ ಬಹಳ ಮಹತ್ವ ಇದೆ. ಆ ಒಂದು ಭಾರತೀಯ ಸಂಗೀತ ಏನಿದೆಯೋ ಅದನ್ನು ಕೇಳಬೇಕು, ಅದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗ್ತದೆ. ಆ ದೃಷ್ಟಿಯಿಂದ ಈ ನಮ್ಮ ಮಠದಲ್ಲಿಯೂ ಕೂಡ ಈಗ 20 ವರ್ಷಗಳಿಂದ ಏನೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಭಜನೆ ಹಾಗೂ ನೃತ್ಯ ಹಾಗೂ ಇನ್ನಿತರ ವಿವಿಧ ಕಲೆಗಳನ್ನು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ಕಲಾವಿದರು. ಒಂದು ಅವಕಾಶ ಇದು. ಯಾಕೆಂದರೆ ಈ ಒಂದು ಪವಿತ್ರವಾಗಿರ್ತಕ್ಕಂಥ ತಪೋಭೂಮಿ ಇದು. ಈ ತಪೋಭೂಮಿಯ ಸ್ಥಳದಲ್ಲಿ ಯಾರೇ ಕಲಾವಿದರಾದರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ದೇವರ ಎದುರಿನಲ್ಲಿ ಮಾಡುವುದು ಅಂತಂದರೆ ಅದೊಂದು ಸೇವೆ ಅಂತ ಭಾವಿಸಬೇಕು ಹಾಗೂ ಜನ್ಮವನ್ನು ಸಾರ್ಥಕವಾಗಿ ಮಾಡಿಕೊಳ್ಬೇಕು ಅಂತದ್ದು ನಮ್ಮ ಅಭಿಪ್ರಾಯ. ಆ ದೃಷ್ಟಿಯಿಂದ ಹಲವಾರು ಭಜನಾ ಮಂಡಳಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ ಕಲಾವಿದರು, ಬೆಂಗಳೂರು ಹಾಗೂ ಬೇರೆ ಬೇರೆ ಊರಿಂದ ಕೂಡ ಈ ಸಂದರ್ಭದಲ್ಲಿ ಬಂದು ಈ ಒಂದು ರಾಜರಾಜೇಶ್ವರಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ನಮ್ಮ ಮಠದ ಸಿಬ್ಬಂದಿಯವರು ಹಾಗೂ ಸಿ ಆರ್ ಎನ್ ಭಟ್ರು ಹಾಗೂ ಪ್ರಕಾಶ್ ಹೆಗಡೆಯವರು ಕಳೆದ ವರ್ಷ ಎಲ್ಲ ವರ್ಷದಿಂದ ಕೂಡ ಅತ್ಯಂತ ಮುತುವರ್ಜಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಅವರಿಗೆ ಸಂಗಾತಿಗಳಾಗಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಮಠದ ಸಿಬ್ಬಂದಿಯವರಿಗೂ ಹಾಗೂ ಇನ್ನಿತರ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದೀರಿ ಹಾಗೂ ಪ್ರೇಕ್ಷಕರು ಹೆಚ್ಚು ಬರಬೇಕು, ಬರ್ತಾರೆ ಅಂತ ನಿರೀಕ್ಷೆ ನಮಗಿದೆ. ಯಾಕಂದರೆ ನವರಾತ್ರಿ ಅಂತಂದರೆ ಸಾಮಾನ್ಯವಾಗಿ ಸಂಜೆ ಆದ್ಮೇಲೆ ಬರ್ತಾರೆ ಎಲ್ಲ, ಮೊದಲು ಬರುವುದಿಲ್ಲ. ಹಾಗಾಗಿ ಎಲ್ಲರೂ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಆಸ್ವಾದನೆಯನ್ನು ಆಸ್ವಾದಿಸಿಕೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಹಾಗೂ ಎಲ್ಲರಿಗೂ ಆ ರಾಜರಾಜೇಶ್ವರಿ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅಧ್ಯಕ್ಷರಿಗೆ ಧನ್ಯವಾದಗಳು. ಶ್ರೀಯುತ ಶೆರಿಗಾರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ರಾಮಕೃಷ್ಣ ಶೆರಿಗಾರ್.
ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಈ ಉದ್ಘಾಟನಾ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತಂಥ ಎಲ್ಲ ನನ್ನ ಬಂಧುಗಳೇ, ಹಾಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೂ ಹಾಗೂ ಅದನ್ನು ಆಸ್ವಾದಲಿಕ್ಕೂ ಬಂದಂತಹ ಎಲ್ಲ ಕಲಾಭಿಮಾನಿಗಳೇ, ಈಗಾಗಲೇ ಸುಮಾರು 20 ವರ್ಷಗಳಿಂದ ಈ ನವರಾತ್ರಿಯ 9 ದಿನಗಳ ಸಂದರ್ಭದಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದನ್ನು ಆಸ್ವಾದಲಿಕ್ಕೆ ಎಷ್ಟು ಜನ ಬರ್ತಾರೋ ಇಲ್ಲಿ ಗೊತ್ತಿಲ್ಲ, ಆದರೆ ಈ ಒಂದು ಸಂಘಟನೆಯಿಂದಾಗಿ ಕಲಾವಿದರಿಗೆ ಅವರಲ್ಲಿರುವಂಥ ಕಲೆಯನ್ನು ಇಲ್ಲಿ ಈ ತಪೋಭೂಮಿಗೆ ಬಂದು ಪ್ರದರ್ಶಿಸಲಿಕ್ಕೆ ಒಂದು ಅನುವು ಮಾಡಿಕೊಟ್ಟದ್ದು ಬಹಳ ಒಳ್ಳೆಯ ಕೆಲಸ ಇದು. ನಮ್ಮ ರಾಜ್ಯದ ವಿವಿಧ ಪ್ರದೇಶಗಳಲ್ಲದೆ ಮಹಾರಾಷ್ಟ್ರದಿಂದ, ಆಂಧ್ರ ಪ್ರದೇಶದಿಂದ ಕೂಡ ಕೆಲವೊಂದು ಬಾರಿ ಕಲಾವಿದರು ಬಂದು ಇಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ಈ ಒಂದು ಅವಕಾಶ ಮಾಡಿಕೊಟ್ಟದ್ದು ಬಹಳ ಚೆನ್ನಾಗಿದೆ. ಹಾಗೆಯೇ ನವರಾತ್ರಿ ಅಂದರೆ ಸಂಜೆ ಹೊತ್ತಿನ ಒಂದು ಪೂಜೆ ಕಾರ್ಯಕ್ರಮ, ಅದಕ್ಕಾಗಿ ತಡವಾಗಿ ಬರ್ತಾರೆ. ಏನೇ ಆಗಲಿ, ಶ್ರೀಯುತ ಆರ್ ಎನ್ ಭಟ್ರ ಒಂದು ಉದ್ದೇಶ ಸುಮಾರು 20 ವರ್ಷಗಳಿಂದ ಅವರು ಅವರ ಶಿಷ್ಯರು ಎಲ್ಲ ಸೇರಿ ಮಾಡುವಂಥ ಕಾರ್ಯಕ್ರಮ ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮವೇ, ಶ್ಲಾಘನೀಯವಾಗಿದೆ. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತಮ ಕಾರ್ಯಕ್ರಮ ನಡೆಯಿ ಎಲ್ಲ ಪ್ರಾಯೋಜಕರು ಬಹಳಷ್ಟು ಸಿಗ್ತಾರೆ ಇಂಥ ಕಾರ್ಯಕ್ರಮಕ್ಕೆ. ಅದು ನಮ್ಮ ಮಠಕ್ಕೆ ಯಾರು ಏನು ಕೇಳಿದ್ರು ಅಲ್ಲ ಅನ್ನೋದಿಲ್ಲ. ಆ ಒಂದು ಸ್ವಾಮೀಜಿಯವರ ಆ ಒಂದು ತಪೋನಿಷ್ಠೆ, ಆ ಒಂದು ದೇವತೆಗಳ ಒಂದು ಕೃಪಾಶೀರ್ವಾದದಿಂದಾಗಿ ನಮ್ಮ ಮಠದಲ್ಲಿ ಏನು ಕಾರ್ಯಕ್ರಮ ಕೈಗೊಂಡರು ಅದು ಚೆನ್ನಾಗಿ ಆಗ್ತದೆ ಅನ್ನೋದು ನನ್ನ ಒಂದು 28 ವರ್ಷಗಳಿಂದ ನಾನು ಈ ಸಭೆ ಈ ಒಂದು ಮಠದಲ್ಲಿ ನಡ್ಕೊಂಡಂತ ನೋಡಂಥ ಒಂದು ಬಹಳ ಸಂತೋಷದ ವಿಚಾರ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ಆಶಿಸ್ತಾ ನನಗೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಆಡಳಿತ ಮಂಡಳಿ ಅವರಿಗೆ ನನ್ನ ಒಂದು ಧನ್ಯವಾದ ಸಲ್ಲಿಸ್ತಾ, ಹಾಗೆ ಆರ್ ಎನ್ ಭಟ್ರು ಕೂಡ ನನ್ನ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ರಾಮಕೃಷ್ಣ ಶೇರಾಗಾರ್ ಅವರಿಗೆ ಧನ್ಯವಾದಗಳು. ಈಗ ಶ್ರೀಮಠದ ಎಲ್ಲ ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ಪೂರ್ತಿಯಾಗಿ ಒಡನಾಡಿಕೊಂಡು ಬಂದಂತಹ ಶ್ರೀಯುತ ಆರ್ ಎಸ್ ಹೆಗಡೆ ಅವರು ನಮ್ಮ ಆಡಳಿತ ಮಂಡಳಿ ಸದಸ್ಯರು ಹೌದು, ಅವರು ಒಂದೆರಡು ಮಾತಾಡಬೇಕು ಕೇಳ್ಕೊಳ್ತಾ ಇದ್ದೀನಿ. RS ಮಾತಾಡ.
ಶ್ರೀಮಠದ ಆರಾಧ್ಯ ದೇವರುಗಳಿಗೆ ಪ್ರಣಾಮಗಳು ಹಾಗೂ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಅನಂತಾನಂತ ಪ್ರಣಾಮಗಳು. ಇವತ್ತು ನವರಾತ್ರಿ ಪ್ರಾರಂಭವಾಗಿದೆ. ನವರಾತ್ರಿ ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಾರಂಭವೂ ಕೂಡ ನಡೆಯಿತು. ಈ ಉದ್ಘಾಟನೆ ದೀಪವನ್ನು ಬೆಳಗಿಸುವುದರಿಂದ ಮತ್ತು ಶ್ರೀಗಳವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕವಾಗಿ ಕಾರ್ಯಕ್ರಮವನ್ನು ಕೂಡ ವಿದ್ಯುಕ್ತವಾಗಿ ಉದ್ಘಾಟಿಸಲಾಗಿದೆ.
ನವರಾತ್ರಿ ಅಂದರೆ ಈ ಬಹಳಷ್ಟು ನಾವು ಇಡೀ ವರ್ಷಾವಧಿ ಹಬ್ಬ ಹುಣ್ಣಿಮೆಗಳನ್ನು ಆಚರಣೆ ಮಾಡ್ತೇವೆ. ಕೆಲವು ಹಬ್ಬಗಳಲ್ಲಿ ಬರೀ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಹತ್ವ ಹೆಚ್ಚು, ಕೆಲವು ಹಬ್ಬಗಳಲ್ಲಿ ಧಾರ್ಮಿಕವೂ ಇರ್ತದೆ, ಸಾಂಸ್ಕೃತಿಕವೂ ಇರ್ತದೆ. ಅಂಥದ್ರಲ್ಲಿ ನವರಾತ್ರಿ ಅತ್ಯಂತ ವೈಭವಪೂರ್ಣವಾಗಿ ಎಲ್ಲರಿಗೂ ಕೂಡ, ಯಾರು ಧಾರ್ಮಿಕ ಆಸ್ತಿಕತೆಯನ್ನು ಹೊಂದಿರ್ತಾರೋ ಅವರಿಗೂ ಕೂಡ ಒಂದು ಅವಕಾಶ ಇರ್ತದೆ. ಹಾಗೂ ಯಾರಿಲ್ಲಿ ಸಾಂಸ್ಕೃತಿಕವಾದಂತಹದ್ದು ಮನರಂಜನೆ ಬೇಕು ಅಂತ ಹೇಳ್ತಾರೋ ಅಲ್ಲೂ ಕೂಡ ಇರ್ತದೆ. ನೀವು ಯಾವುದೇ ಈ ನವರಾತ್ರಿ ಉತ್ಸವಗಳನ್ನು 9 ದಿವಸ ಎಲ್ಲಿ ನಡೀತದೆ ದೇವಿಯ ಸನ್ನಿಧಿಯಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೋಡ್ತೀರಿ ಈ ರೀತಿಯಲ್ಲಿ. ಅತ್ಯಂತ ಅಂದರೆ ಸಾಮಾನ್ಯ ಮಧ್ಯಾಹ್ನದಿಂದ ರಾತ್ರಿ ಮಧ್ಯರಾತ್ರಿವರೆಗೆ ನಡೆಯುವಂಥ ಒಂದು ಉತ್ಸವ ಆಗಿರ್ತದೆ ಇದು. ಹಾಗಾಗಿ ಇಲ್ಲಿ ಮಠದಲ್ಲಿಯೂ ಕೂಡ ಈಗ ಅಲ್ಲಿ ಆಗುವಂತಹದ್ದು ದೇವತಾರ್ಚನೆಗಳು ಇತ್ಯಾದಿ ಏನು ಧಾರ್ಮಿಕವಾದಂಥ ವಿಧಿವಿಧಾನಗಳಿವೆಯೋ ಇವತ್ತು ಬೆಳಗಿನಿಂದಲೇ ಇನ್ನು 11 ಗಂಟೆ ಏನೋ ನಾವು ಪೂರ್ತಿ ಮಂಗಳಾರತಿ ಆಗುವಲ್ಲಿವರೆಗೂ ಕೂಡ ನಡೀತದೆ. ಅದರ ಜೊತೆಯಲ್ಲಿ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮವೂ ಕೂಡ ನಡಿಬೇಕು. ಇಲ್ಲಿ ಆಗುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಪರ್ಧೆಗಳೂ ಅಲ್ಲ, ಅಥವಾ ಒಂದು ಏನೋ ವೇಳೆ ಪಾಸ್ ಮಾಡಬೇಕು ಹೇಳೋದಷ್ಟಕ್ಕಾಗಿಯೇ ಇದ್ದಂತಹದ್ದಲ್ಲ. ಇದಕ್ಕೆ ಇನ್ನೂ ಒಂದು ಮಹತ್ವವಿದೆ. ಇಲ್ಲಿ ಯಾರ್ಯಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡ್ಲಿಕ್ಕೆ ಬಂದಿರ್ತಾರೋ ಅವರು ದೇವರ ಸೇವೆ ಅಂತ ಬಂದಿರ್ತಾರೆ. ದೇವರ ಸೇವೆ ಅಂದರೆ ಆ ಜಗನ್ಮಾತೆಗೆ, ಮಹಾಮಾಯಿಗೆ ಅವರೇನು ಭಸ್ಮಾಸುರನನ್ನ ಹತ ಮಾಡಿ ಒಂದು ಕುಪಾವಿಷ್ಟಳಾದಂಥವಳು ಶಾಂತ ರೀತಿಯಾಗಿ ಮುಂದೆ ವಿಜಯದಶಮಿವರೆಗೆ ಅವಳು ಏನು 8 ದಿವಸ ಏನು ಕಳೀತಾಳೋ ಆ ಸಂದರ್ಭದಲ್ಲಿ ಅವರಿಗೆ ಅರ್ಪಿಸುವಂತಹ ಒಂದು ಸೇವೆ. ಆ ಸೇವೆ ಈ ಸಾಂಸ್ಕೃತಿಕವಾಗಿಯೂ ನಡೀತದೆ, ಭಜನೆ ರೂಪದಲ್ಲಿಯೂ ನಡೀತದೆ, ನೃತ್ಯವಾಗಿಯೂ ನಡೀತದೆ, ಅದು ಸಂಗೀತವಾಗಿಯೂ ನಡೀತದೆ, ಕೀರ್ತನೆ ರೂಪದಲ್ಲಿಯೂ ನಡೀತದೆ. ಹಾಗಾಗಿ ಈ 9 ದಿವಸಗಳಲ್ಲಿ ಈಗೆಲ್ಲ ಏನು ಇಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ಪ್ರಕಾಶ್ ಹೆಗಡೆಯವರಿದ್ದಾರೆ, ಹಾಗೂ ಅದಕ್ಕೆ ಸಂಘಟನೆಗೆ ಸಹಕಾರಿಯಾಗುವಂತಹ ಲಕ್ಷ್ಮೀನಾರಾಯಣ ಹೆಗಡೆಯವರು, ದತ್ತು ಅವರು ಮತ್ತು ಗಣೇಶ ಇವರೆಲ್ಲ ಅದಕ್ಕೆ ಹಿನ್ನೆಲೆಯಲ್ಲಿ ಸಹಾಯ ಮಾಡುವಂಥವರು. ಈ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಜೋಡಿಸುವಲ್ಲಿ ಒಂದು 2-3 ಅತ್ಯಂತ ಪ್ರಮುಖವಾದಂತಹ ವಿಷಯಗಳು ಬೇಕಾಗ್ತದೆ. ಒಂದು ಹಣಕಾಸು ಬೇಕು. ಹಣಕಾಸಿಗೆ ನಮಗೆ ಕೊರತೆ ಆಗಲಿಲ್ಲ. ಈಗ ನೋಡಿ, ಇಲ್ಲೆಲ್ಲ ಏನೇನು ಬೋರ್ಡ್ಗಳಿವೆಯೋ ಇವರೆಲ್ಲರೂ ಕೂಡ ಇದಕ್ಕೆ ಸಹಾಯವನ್ನು ಕೊಟ್ಟಂಥವ್ರು. ಅದಾಗಿಯೇ ಈ ಕಾರ್ಯಕ್ರಮವನ್ನು 9 ದಿವಸ ಕಾರ್ಯಕ್ರಮ ನಡೆಸಿ ಆಮೇಲೆ ಸ್ವಲ್ಪ ಹೆಚ್ಚಿಗೆ ದುಡ್ಡು ಇರ್ತದೆ ಅಂತ ಹೇಳಲಿಕ್ಕೆ ಅವರು ಯಾದಿಯನ್ನೇ ಓದಿ ಹೇಳಿದ್ರು. ಇಲ್ಲಿ ಇವರಿಗೆ ಏನೇನು ಹೆಚ್ಚಿನ ದುಡ್ಡಿನಲ್ಲಿ ಮಠಕ್ಕೆ ಬೇಕಾಗುವಂತಹದ್ದು, ಇಲ್ಲಿಯ ಕಾರ್ಯಕ್ರಮಗಳಿಗೆ ಬೇಕಾಗುವಂಥ ಏನು ಸಲಕರಣೆಗಳನ್ನು ತಂದಿದ್ದೇವೆ ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ಹೀಗೆ ಇನ್ನೂ ಹೆಚ್ಚಿಗೆ ಅವರು ಧನ ಸಹಾಯವನ್ನು ಮಾಡಿದರೆ ಇಲ್ಲಿ ಬರುವಂತಹ ಕಲಾಕಾರರಿಗೂ ಕೂಡ ಸಂಭಾವನೆಯನ್ನ ಯೋಗ್ಯ ರೀತಿಯಲ್ಲಿ ಕೊಟ್ಟು ಮೇಲಿಂದ ಹೆಚ್ಚಿಗೆ ಬೇಕಾಗುವಂತಹ ಪರಿಕರವನ್ನು ತರಿಸ್ಲಿಕ್ಕೂ ಕೂಡ ನಮಗೆ ಉಳಿಬಹುದು. ಅಂದ್ರೆ ಇಲ್ಲಿ ಈ ಒಂದು ಸ್ಟೇಜಿಗೆ ಮಾತ್ರ ಸೀಮಿತವಾಗುವಂತಹ ಬೋರ್ಡುಗಳು ಸ್ವಲ್ಪ ಹೆರಿಗೆ ಬಿದ್ದು ಎಲ್ಲವರಿಗೂ ಹರಿದು ಹೋಗಿದ್ದಾವೆ. ಹೀಗಿದೆ ಇವೆಲ್ಲ ಇವರು ಕೊಟ್ಟಿರುವಂತಹದ್ದು. ಇನ್ನು ಮುಂದೆ ಹಾಗೆ ಹೀಗೆ ಮುಂದೆ ಹೋದ್ರೂ ಹೋಯ್ತದಂದ್ರೆ ಎಲ್ಲರೂ ಕೂಡ ತಾ ಮುಂದೆ ತಾ ಮುಂದೆ ಅಂತೇಳಿ ಉತ್ಸಾಹ ಬರ್ತದೆ. ಒಂದ್ಸರಿ ಇದು ನೋಡಿದಾಗ ಹಾಕದವರಿಗೂ ಕೂಡ ಹಾಗೆ, ಆಮೇಲೆ ಕೊಡೋರಿಗೂ ಕೂಡ ಒಂದು ಉತ್ಸಾಹ ಬರ್ತದೆ. ಹಾಗೆ ಕೊಟ್ಟರೆ ಅದು ಕೂಡ ಒಂದು ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ನಡೆಸಲಿಕ್ಕೆ ದೊಡ್ಡ ದೊಡ್ಡದ ಈಗಾಗಲೇ ರಾಮಕೃಷ್ಣ ಶ್ರೀರವರು ಹೇಳಿದ್ರು, ಮಹಾರಾಷ್ಟ್ರ, ಗ್ವಾಲಿಯರು ಅಲ್ಲಿಂದ ನಾವು ಕರೆಸುವಂತಹ ಉದಾಹರಣೆಗಳು ಕೊಡುವೆ ಅಂತ ಮುಂದಿನ ಇನ್ನಂತಹ ಸಂದರ್ಭಗಳು ಕೂಡ ಬರಬಹುದು. ಆದರೆ ಅದು ಎಲ್ಲದಕ್ಕಿಂತಲೂ ಹೆಚ್ಚಿನದಾಗಿ ನಮ್ಮ ಸಂಘಟನೆ ಮಾಡುವಂತಹ ಆರ್ ಎನ್ ಭಟ್ರ ಒಂದು ಮಹತ್ವಾಕಾಂಕ್ಷೆ ಏನಿದೆ ಅಂದರೆ, ದೊಡ್ಡ ದೊಡ್ಡ ಕಲಾಕಾರರಿಗೆ ಸ್ಟೇಜ್ಗಳು ಯಾವಾಗಲೂ ಕೂಡ ಇರ್ತದೆ. ಆದರೆ ಇನ್ನೂ ಪ್ರವರ್ಧಮಾನ ಆಗ್ತಾ ಇರುವಂಥವರಿಗೆ ವೇದಿಕೆ ಕಲ್ಪಿಸುವಂಥದ್ದು ಸ್ವಲ್ಪ ಕಷ್ಟ. ಅವರಿಗೆ ವೇದಿಕೆಯನ್ನು ಲಭಿಸಬೇಕು ಹೇಳುವ ಉದ್ದೇಶದಿಂದ ಪ್ರತಿ ದಿವಸವೂ ಕೂಡ ಒಂದು 2-3 ಆದರೂ ನಾವು ಬೇರೆ ಬೇರೆ ಪಂಗಡದವರಿಗೆ ಇಲ್ಲಿ ಅವಕಾಶಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ 9 ದಿವಸದಲ್ಲಿ ಸಾಧಾರಣ 20-27 ಸಂಘಟನೆಗಳಿಗೆ ಇಲ್ಲಿ ಅವಕಾಶ ಸಿಗ್ತದೆ. ಅವರಿಗೆ ವಿಶೇಷ ಕೊಡ್ತೇವೆ, ಅದರ ತಾವು ಕಾರ್ಯಕ್ರಮ ಕೊಡ್ತೇವೆ ಕೊಡ್ತೇವೆ ಹೇಳುವಂತಹದ್ದು ಅವರ ಒತ್ತಡವೂ ಇದೆ. ಹಾಗೆ ದುಡ್ಡು ಕೊಡ್ತೇನೆ ಕೊಡ್ತೇನೆ ಹೇಳುವಂಥವ್ರು ಇದ್ದಾರೆ, ಕಾರ್ಯಕ್ರಮ ಕೊಡ್ತೇನೆ ಹೇಳುವಂಥವ್ರು ಇದ್ದಾರೆ. ಆದರೆ ನುರಿತ ಕಲಾವಿದರಿಗೆ ವೇದಿಕೆ ಬಹಳಷ್ಟು ಇರ್ತದೆ. ಇದು ಈ ಒಂದು ಕಲಿಯುವವರಿಗೆ, ನಮಗೊಂದು ವೇದಿಕೆ ಬೇಕು ಹೇಳುವಂಥವರಿಗೆ ಅವರಿಗೂ ಕೂಡ ಒಂದು ವೇದಿಕೆಯನ್ನು ಕಲ್ಪಿಸಿದಾಗಾಯ್ತು. ಹಾಗಾಗಿ ಎಲ್ಲ ರೀತಿಯಲ್ಲಿ ಯಾರು ಕಲಿಯೋರಿದ್ದಾರೋ ಅವರಿಗೂ ಕೂಡ ಒಂದು ವೇದಿಕೆ, ಈಗ ದುಡ್ಡು ಕೊಡ್ತಾನೆ ಮುಂದುವರಿಗೂ ಕೂಡ ಒಂದು ಅವಕಾಶ, ದೇವಿಯ ಸೇವೆಯನ್ನು ಮಾಡಬೇಕು ಅಂತ ಹೇಳುವರು ಯಾರಿದ್ದಾರೋ ಅವರಿಗೂ ಕೂಡ ಒಂದು ಅವಕಾಶ. ಆದರೆ ನಮಗೆ ತೊಂದಿರುವಂತಹದ್ದು ಇನ್ನೊಂದು ಅಂದರೆ ಜನರ ಕೊರತೆ. ಆದರೆ ನಾವು ಹೈಸ್ಕೂಲ್ ಇದ್ದಾಗೆಲ್ಲ ಇತ್ತು, ಎಲ್ಲ ಹುಡುಗರಿಗೂ ಕೂಡ ಅವಕಾಶ ಕೊಟ್ಬಿಡ್ತಿದ್ವಿ. ಯಾರ್ಯಾರು ಪಾತ್ರ ಮಾಡ್ತಾರೋ ಅವರೆಲ್ಲ ಬರೋರೆಲ್ಲ ಮನೆ ಪಂಗಡದವರೆಲ್ಲ ಕಟ್ಕೊ ಬಂದ್ಬಿಡ್ತಿದ್ರು. ಕಟ್ಕೊ ಬಂದಾಗ ನಮ್ಗೆ ಅಲ್ಲಿ ನೋಡ್ಲಿಕ್ಕೆ ಅಂಗಳ ಹಿಡಿಯುವುದಿಲ್ಲ ಆಗಿತ್ತು, 2,500 ಜನ. ಹಾಗಾಗಿ ನೀವು ಕೂಡ ಮುಂದೆ ಬರುವಂಥವ್ರು ಈ ಏನು ಇಲ್ಲಿ ನೀವು ಕಾರ್ಯಕ್ರಮವನ್ನು ಕೊಡ್ಲಿಕ್ಕೆ ಬರ್ತೀರೋ, ನೀವು ಬರೋರು ಸಹಿತ ಒಬ್ಬೊಬ್ರು ಒಂದು 8-10 8-10 ಜನ ತಂದ್ರೆ ಅವರು ಕೂಡ ನಿಮ್ಗೆ ಚಪ್ಪಾಳೆ ಹೊಳಿಕ್ ಜನನೂ ಆಯ್ತು, ನಮಗೂ ಕೂಡ ಇಲ್ಲಿ ಜನ ತುಂಬ್ತದೆ. ಅವ್ರ ಸಂಗತಿ ಮತ್ತೂ ಅಷ್ಟು ಜನ ಬರ್ತಾರೆ. ಅದನ್ನು ಕೂಡ ಒಂದು ಮಾಡುವಂತಹ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಮುಗಿಸ್ತಾ ಇದ್ದೇವೆ ನಾವು. ಈಗ ವಂದನಾರ್ಪಣೆ, ಪ್ರಕಾಶ ಹೆಗಡೆ ಸಂಚಾಲಕರು.
ಗುರುಚರಣೆಗಳಿಗೆ ವಂದಿಸ್ತಾ, ಕಳೆದ 20 ವರ್ಷಗಳಿಂದ ಇಲ್ಲಿ ನಡೀತಾ ಇರುವಂತಹ ಸಾಂಸ್ಕೃತಿಕ ಸೇವೆಯಲ್ಲಿ ಸೇವಾದಾರನಾಗಿ ಪಾಲ್ಗೊಳ್ತಾ ಇರುವಂತಹ ನನ್ನದು ಸೌಭಾಗ್ಯ ಅಂತ ಹೇಳ್ತಾ, ಆರ್ ಎನ್ ಭಟ್ರವರು ಈ ಕಾರ್ಯಕ್ರಮಕ್ಕೆ ತುಂಬಾ ಒಂದು ಮಹತ್ವವನ್ನು ನೀಡಿ ಎಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸಿ ಅವರಿಗೆ ಶ್ರೀಗಳ ದೇವರ ಆಶೀರ್ವಾದ ಸಿಗುವಲ್ಲಿ ಹಿರಿಯರು ಸತತ ಪ್ರಯತ್ನ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ನಮಗೆಲ್ಲ ಇರಲಿ ಅಂತ ಹೇಳ್ತಾ, ಇವತ್ತಿನ ಈ ಸಭೆಯಲ್ಲಿ ನಮ್ಮೊಂದಿಗೆ ಇದ್ದು ಉದ್ಘಾಟನೆ ನಡೆಸಿಕೊಟ್ಟಂತಹ ಶ್ರೀಮಠದ ಅಧ್ಯಕ್ಷರಾದ ವಿ.ಎನ್. ಹೆಗಡೆ ಬೊಮ್ಮನಹಳ್ಳಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಇದ್ದು ಹಿರಿಯರಾದಂತಹ ಶ್ರೀ ರಾಮಕೃಷ್ಣ ಶೆರುಗಾರ್ ಅವರು ಕೂಡ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಶ್ರೀಯುತ ಆರ್ ಎನ್ ಭಟ್ ಇಲ್ಲಿಯ ಮುಖ್ಯ ಸಂಘಟಕರು, ಹಿರಿಯರು, ಅವರಿಗೂ ಕೂಡ ವೈಯಕ್ತಿಕವಾಗಿ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಗುರುಗಳು ಹೈಸ್ಕೂಲ್ನಲ್ಲಿ ನನಗೆ ಪಾಠ ಹೇಳಿದಂತಹ ಶಿಕ್ಷಕರು ಅದಕ್ಕಿಂತ ಹೆಚ್ಚಾಗಿ ನಾನು ಇವತ್ತು ಹಾರ್ಮೋನಿಯಂ ನುಡಿಸ್ತೇನೆ ಅಂತಂದ್ರೆ ನನ್ನ ಪ್ರೇರಕರು, ನನ್ನ ರೋಲ್ ಮಾಡೆಲ್ ಅಂತ ಹೇಳ್ಬೋದು, ಒಬ್ರು ಆದರ್ಶ ಅಂತಂದ್ರೆ RS Hegde ಅವರು. ಅವರು ಹಾರ್ಮೋನಿಯಂ ನುಡಿಸ್ತಿದ್ರು ಹೈಸ್ಕೂಲ್ನಲ್ಲಿ, ನಮಗೆ ಹಾಡು ಹೇಳ್ಕೊಡ್ತಾ ಇದ್ರು, ಗಾಯ ಗಣಪತಿ ಜಗವಂದ್ಯನ. ಆ ಹಾಡನ್ನು ಕೇಳಿದಾಗಿಂದ ನಾನು ಸಂಗೀತ ಕಲಿಬೇಕು, ನಾನು ಹಾರ್ಮೋನಿಯಂ ನುಡಿಸ್ಬೇಕು ಅಂತ ನನಗೆ ಅವರಿಂದ ಪ್ರೇರಣೆ ಆಯಿತು. ಹಾಗೆ ನಾನು ಉಡುಪಿಯಿಂದ ನನ್ನ ಸಂಗೀತ ಶಿಕ್ಷಣವನ್ನು ಪ್ರಾರಂಭಿಸಿದೆ. ನಾನೇನು ಬಾಲ್ಯದಿಂದ ಕಲಿತಿಲ್ಲ. ನನ್ನ ಕಾಲೇಜ್ ಜೀವನಕ್ಕೆ ಹೋದಂದಿನಿಂದ ನಾನು ಸಂಗೀತವನ್ನು ಹಿಡಿದು ಪುನಃ ತಿರುಗಿ ನೋಡಲೇ ಇಲ್ಲ. ಸಂಗೀತವನ್ನೇ ನನ್ನ ಉಸಿರಾಗಿ ಬೆಳೆಸ್ಕೊಂಡು ಬಂದೆ. ಅದಕ್ಕೆ ಮೂಲ ಕಾರಣಕರ್ತರು ಶ್ರೀಯುತ RS Hegde ಅವರು. ಅವರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಹಾಗೆ GV Hegde ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರು ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ. ಬಂದಿರುವಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಮಸ್ಕಾರ, ವಂದನೆ.